ಆರು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ. ನುಡಿದಂತೆ ನಡೆ ಅನ್ನೋ ದೇವರು. ನುಡಿದಂತೆ ನಡೆ ಅಂದ್ರೆ ನಮಗೆ ನಾವು ಎಷ್ಟೋ ಸಲ ನಾವು ಒಂದು ಆಮ್, ಇದು ಸೌತ್ ಕೇಂದ್ರದವರು, ನಾವು ಅಲ್ಲಿ ಎಲ್ಲ ತುಂಬಾ ದೇವ್ರನ್ನೆಲ್ಲ ನೋಡ್ದವ್ರೆ. ಆದ್ರೂ ನಮಗೇನೊಂದು ಪ್ರಾಬ್ಲಮ್ ಆದಾಗ ನಾವು ಯಾರೋ ಹೇಳಿದ್ರು ಅಂತ ಇಲ್ಲಿ ಬಂದ್ವಿ. ನಮಗೆ ನಮ್ಮ ಮನೇಲಿರೋ ವಿಚಾರ ನಮಗೆ ಗೊತ್ತಿಲ್ಲ. ಇಲ್ಲಿ ಬಂದ ತಕ್ಷಣ ದೇವ್ರು ಹೇಳಿದ ತಕ್ಷಣ ನಾವು ಹಿರಿಯರ್ನ ಹೋಗಿ ಕೇಳೋ ತರ ಆಯ್ತು. ಕೇಳಿದಾಗ ವಿಷಯಗಳು ಹೌದು, ಪ್ರತಿಯೊಂದು ವಿಷಯನೂ ನಮಗೆ ಇಲ್ಲಿ ಯಾವುದೇ ಒಂದು ವಿಷಯ ಬಂದ್ರೂ ಸುಳ್ಳಾಗಿಲ್ಲ ಇವತ್ತಿನ ತನಕ. ನೂರಕ್ಕೆ ನೂರು ಪರ್ಸೆಂಟು ಸತ್ಯವಾಗೇ ಇತ್ತು ಇಲ್ಲಿವರೆಗೂ. ಏನು ಆರು ವರ್ಷದಿಂದ ನಾನು ನಂಬಿ ಬಂದಿದ್ದೀನಿ. ನನಗೆ ಮತ್ತೆ ಯಾವುದೇ ಒಂದು ವಿಷಯನಾದ್ರೂ ನಾನು ಹೇಳಿದ್ದೆಲ್ಲ ದೇವರು ನಡ್ಸ್ಕೊಟ್ಟಿದ್ದಾನೆ. ಈಗ ಧರ್ಮಸ್ಥಳದಲ್ಲಿ ನಡೆದಾಡುವ ದೇವರು ಮಂಜುನಾಥ ಅಂತ ಹೇಗೆ ಕರೀತಾರೋ, ನಮ್ಮ ನನ್ನ ಅನಿಸಿಕೆಯಲ್ಲಿ ನಡೆದಾಡುವ ನಾಗರಾಜ, ನಾಗರಾಜ ನಾಗಯಕ್ಷಿಣಿ ಅಂತ ನನ್ನ ಅನಿಸಿಕೆ. ಅಂದ್ರೆ ನನಗೆ ಆರು ವರ್ಷದಿಂದ ಯಾವುದೇ ಸಮಸ್ಯೆ ಆಗ್ಲಿ, ಯಾವುದೇ ಆಗ್ಲಿ, ಪರಿಹಾರಕ್ಕಾಗ್ಲಿ, ಮತ್ತೆ ಸತ್ಯ ನುಡಿ. ಸತ್ಯ ಅಂದ್ರೆ ಕಣ್ಣಲ್ಲಿ ಕಂಡಿದ್ದು ನಮಗೆ ಅದನ್ನ ಅಷ್ಟು ಈಸಿಯಾಗಿ ಹೇಳೋಕ್ ಆಗುದಿಲ್ಲ. ಆದ್ರೆ ಇಲ್ಲಿ ನಮ್ಗೆ ಅಷ್ಟು ಅಷ್ಟು ಸ್ಪಷ್ಟ ಅಂದ್ರೆ ಸ್ಪಷ್ಟ ನುಡಿ ಸಿಗ್ತಾ ಇತ್ತು.